ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಶುಭ ಕೋರಿದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ intuc ಯೂತ್ ಅಧ್ಯಕ್ಷರಾದ ಕುಮಾರ್ ಶುಭ ಕೋರಿದರು.
ಹಬ್ಬ ಆಚರಣೆ ಮಾಡ್ಕೊಳ್ತಾರೆ. ಇವತ್ತು ಏನು ಹೇಳ್ತೀರಾ ಕುಮಾರ್ ಅವರೇ?
ಸಮಸ್ತ ನಾಡಿನ ಜನತೆಯ ಪರವಾಗಿ ಇವತ್ತು ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವರು ಹುಟ್ಟುಹಬ್ಬ. ಈ ಒಂದು ಹುಟ್ಟುಹಬ್ಬ ಇಡೀ ದೇಶ ತುಂಬ ನಮ್ಮಂಥ ಯುವಕರು, ಎಲ್ಲ ಕಾರ್ಯಕರ್ತರು ಬಹಳ ಸಂತೋಷದಿಂದ ಈ ಒಂದು ಹಬ್ಬವನ್ನು ಸ್ವಯಂ ಪ್ರೇರಿತವಾಗಿ ನಾವೆಲ್ಲ ಮಾಡ್ತೀವಿ. Indian National Trade Union Congress ಯುವ ಕಾಂಗ್ರೆಸ್ಸಿನ ರಾಜ್ಯ ಅಧ್ಯಕ್ಷರಾಗಿ ಅವರಿಗೆ ಎಲ್ಲ ನಮ್ಮ ಯೂತ್ ಇಂಟೆಕ್ ಎಲ್ಲರ ಕಡೆಯಿಂದ, ಎಲ್ಲರ ಕಡೆಯಿಂದ ಇವರಿಗೆ ನಾವು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸೋದಕ್ಕೆ. ವರ್ಷ ಆದರೂ ಸಹ ನಮಗೆ ಇವತ್ತು ಸಿಕ್ಕಿದೆ. ನಮಗೆ ಸಿಕ್ಕಿದೆ ಅಂತಂದರೆ, ವಿರೋಧ ಪಕ್ಷದ ಒಂದು ಸ್ಥಾನ ಸಿಕ್ಕಿದೆ ಅಂದರೆ, ನಮ್ಮ ಅವರ ರಾಹುಲ್ ಗಾಂಧಿ ಅವರ ಹೋರಾಟ, ಅವರ ಒಂದು ಶ್ರದ್ಧೆ, ಆಮೇಲೆ ಬಡವರ ಪರ ಇರತಕ್ಕಂತಹ ಅವ್ರ ಕಾಳಜಿ, ಪ್ರತಿ ದೇಶವನ್ನು ಆಳುವಂತಹ ನಾಯಕರಾಗ್ತಾರೆ ಅಂತ ನಾಯಕರಿಗೆ ಇವತ್ತು ಹುಟ್ಟುಹಬ್ಬ ಬಹಳ ಸಂತೋಷ ಇದೆ. ಇವತ್ತು ಬಹಳ ಸಂಭ್ರಮ ಇದೆ. ನಾಡಿನ ಎಲ್ಲ ಜನತೆ ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಸಹ, ನಾವು ಕಾರ್ಯಕರ್ತರು, ನಾವು ಕಾಂಗ್ರೆಸ್ ಅವರಂತಲ್ಲ, ಪ್ರತಿಯೊಬ್ಬರು ಸಹ ಅವರ ಒಂದು ಒಳ್ಳೆಯ ಒಂದು ಕೆಲಸ, ಅವರ ಒಂದು ದೇಶದ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ, ವಿಶ್ವಾಸ ಅದು ಬ್ಲಡ್ಡಲ್ಲೇ ಬಂದಿದೆ. ಹಾಗಾಗಿ ಅವರ ಒಂದು ಹುಟ್ಟುಹಬ್ಬ ನಾಡಿನ ಎಲ್ಲ ಜನತೆ ಈ ಒಂದು ಹಬ್ಬವನ್ನು.